ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಗಂಗಾವತಿ ಶಾಸಕ ಹಾಗೂ ಬಿಜೆಪಿಯ ಹಿರಿಯ ನಾಯಕ ಜನಾರ್ದನ ರೆಡ್ಡಿ ವಿರುದ್ಧ ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಕೇಸ್ನ ತೀರ್ಪು ಹೊರಬಿದ್ದಿದೆ. ಹೈದರಾಬಾದ್ನಲ್ಲಿರುವ ಸಿಬಿಐ ನ್ಯಾಯಾಲಯದಿಂದ ಹೊರಬಿದ್ದ ತೀರ್ಪಿನಲ್ಲಿ ಜನಾರ್ದನ ರೆಡ್ಡಿಯವರಿಗೆ 7 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಆಂಧ್ರಪ್ರದೇಶ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವ ಬಳ್ಳಾರಿಗೆ ಹತ್ತಿರವಿರುವ ಆಂಧ್ರಪ್ರದೇಶದ ಅನಂತಪುರಂ ಜಿಲ್ಲೆಗೆ ಸೇರಿರುವ ಓಬಳಾಪುರಂ ಎಂಬ ಹಳ್ಳಿಯಲ್ಲಿ ಓಬಳಾಪುರಂ ಮೈನಿಂಗ್ ಕಂಪನಿ ಅನ್ನೋ ಕಂಪನಿಯನ್ನ 2001ರಲ್ಲಿ ಜನಾರ್ದನ ರೆಡ್ಡಿ ಶುರು ಮಾಡಿದ್ರು. ಅದೇ ಕಂಪನಿ ವಿರುದ್ಧದ ಕೇಸ್ನಲ್ಲೇ ಈಗ ಶಿಕ್ಷೆ ಪ್ರಕಟ ಆಗಿದೆ. ಸಿಬಿಐ ನ್ಯಾಯಾಲಯ ಜನಾರ್ದನ ರೆಡ್ಡಿಯವರಿಗೆ 7 ವರ್ಷಗಳ ಶಿಕ್ಷೆ ವಿಧಿಸಿದೆ. ಆದರೆ ಇದೇ ಕೇಸ್ನಲ್ಲಿ ಈಗಾಗಲೇ ಜನಾರ್ದನ ರೆಡ್ಡಿ 2011ರಿಂದ 2015ರವರೆಗೆ ನ್ಯಾಯಾಂಗ ಬಂಧನದಲ್ಲಿದ್ದರು. ಆ 4 ವರ್ಷಗಳನ್ನು ಕಡಿತಗೊಳಿಸಿದ್ರೆ ಇನ್ನುಳಿಯೋದು 3 ವರ್ಷ. ಆ ಅವಧಿಗೆ ಅವರು ಜೈಲು ಸೇರೋ ಸಾಧ್ಯತೆ ಇದೆ. ಆತ್ಮೀಯರೇ, ಜನಾರ್ದನ ರೆಡ್ಡಿ ವಿರುದ್ಧ ಸಿಬಿಐ ಕೋರ್ಟ್ ನೀಡಿದ ತೀರ್ಪನ್ನ ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಶ್ನಿಸಬಹುದು. ಬೈ ಚಾನ್ಸ್ ಎಲ್ಲಿ ಜಾಮೀನು ಸಿಕ್ಕರೂ ಸಿಗಬಹುದು. ಯಾವಾಗ ರೆಡ್ಡಿಗೆ ಜೈಲು ಶಿಕ್ಷೆ ಘೋಷಣೆಯಾಯಿತು, ಅವರ ಶಾಸಕತ್ವಕ್ಕೆ ಕುಂದು ಬರಲಿದೆಯಾ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಆದರೆ ಅದು ಸಹ ಹೈಕೋರ್ಟ್ ಕೈಯಲ್ಲಿದೆ ಅಂತ ಕಾನೂನು ತಜ್ಞರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಕಾನೂನಿನ ಪ್ರಕಾರ ಯಾವುದೇ ಜನಪ್ರತಿನಿಧಿಗಳಿಗೆ 2 ವರ್ಷಗಳ ಮೇಲ್ಪಟ್ಟು ಜೈಲು ಶಿಕ್ಷೆಯಾದರೆ ಅವರು ತಮ್ಮ ಜನಪ್ರತಿನಿಧಿ ಸ್ಥಾನಮಾನ ತೊರಿಬೇಕಿರುತ್ತದೆ. ಆದರೆ ಹೈಕೋರ್ಟ್ ಅದಕ್ಕೆ ಸ್ಟ್ರೈಕ್ ಕೊಟ್ಟರೆ ಅವರು ಆ ಸ್ಥಾನದಲ್ಲಿ ಮುಂದುವರಿಬಹುದು. ಜನಾರ್ದನ್ ರೆಡ್ಡಿ ವಿಚಾರದಲ್ಲಿ ಅದೇ ರೀತಿ ಆದರೆ ಅವರ ಶಾಸಕತ್ವಕ್ಕೆ ಯಾವುದೇ ಧಕ್ಕೆ ಇಲ್ಲ. ಬೇಲೆಕೇರಿ ಅದಿರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾರವಾರದ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ಗೆ 7 ವರ್ಷ ಜೈಲು ಶಿಕ್ಷೆ ಪ್ರಕಟ ಆಗಿದೆ. ಆದರೆ ಹೈಕೋರ್ಟ್ನಲ್ಲಿ ಸತತ ಮನವಿ ಸಲ್ಲಿಸೋ ಮೂಲಕ ತಮ್ಮ ಶಾಸಕತ್ವವನ್ನು ಉಳಿಸಿಕೊಂಡಿದ್ದಾರೆ. ಹೀಗಾಗಿ ಜನಾರ್ದನ ರೆಡ್ಡಿ ಕೂಡ ಇದೇ ಹಾದಿ ಹಿಡಿಬಹುದು. ಆತ್ಮೀಯರೇ, ಜನಾರ್ದನ ರೆಡ್ಡಿ ಅವರಿಗೆ ಈ ಅಕ್ರಮ ಗಣಿಗಾರಿಕೆ ಆರೋಪ ಅಂಟಿಕೊಂಡಿದ್ದು ಎಲ್ಲಿಂದ? ಅವರ ವಿರುದ್ಧ ಮೊದಲು ಧ್ವನಿ ಎತ್ತಿದವರು ಯಾರು? ಅಕ್ರಮ ಗಣಿಗಾರಿಕೆ ನಡೆಸಿದ್ದು ಆಂಧ್ರ ಪ್ರದೇಶದಲ್ಲಾದರೂ ಅದು ಕರ್ನಾಟಕಕ್ಕೆ ಹೇಗೆ ನಷ್ಟ ತಂದಿತ್ತು? ಕರ್ನಾಟಕ ಲೋಕಾಯುಕ್ತರು ತನಿಖೆ ಮಾಡಿದ ಹೇಗೆ ಅನ್ನೋದನ್ನ ವಿವರವಾಗಿ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ಈ ಕೇಸ್ನಲ್ಲಿ ಹಲವಾರು ಮಜಲುಗಳಿದೆ. ರೆಡ್ಡಿ ವಿರುದ್ಧ ಇಂತಹದೊಂದು ಕೇಸ್ ದಾಖಲಾಗಲು ಮೂಲ ಕಾರಣ ಬಳ್ಳಾರಿ ಉದ್ಯಮಿ ಟಪಾಲ್ ಗಣೇಶ್. ಬಳ್ಳಾರಿಯ ಸಮೀಪ ಕರ್ನಾಟಕದ ಗಡಿ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಓಬಳಾಪುರಂನಲ್ಲಿ ರೆಡ್ಡಿಯವರು ಓಬಳಾಪುರಂ ಮೈನಿಂಗ್ ಕಂಪನಿ ಹೆಸರಿನ ಕಂಪನಿ ಮೂಲಕ ಹಲವಾರು ದಶಕಗಳಿಂದ ಗಣಿಗಾರಿಕೆ ನಡೆಸ್ತಾ ಇದ್ರು. ಈ ಗಣಿಗಾರಿಕೆಯಲ್ಲಿ ಕೆಲವು ಅಕ್ರಮ ಆಗಿದೆ ಅನ್ನೋದು ಟಪಾಲ್ ಗಣೇಶ್ ಅವರ ಆರೋಪ ಆಗಿತ್ತು. ಕರ್ನಾಟಕದ ಭೂಭಾಗದಲ್ಲಿರುವ ಕಬ್ಬಿಣದ ಅದಿರನ್ನ ತೋಡಿ ಗಣಿಗಾರಿಕೆ ನಡೆಸಿದ್ರು. ಅಲ್ಲದೆ ತಾವು ಗಣಿಗಾರಿಕೆಗಾಗಿ ತೋಡಿರುವ ಭೂಮಿ ಕರ್ನಾಟಕದಲ್ಲ, ಆಂಧ್ರ ಪ್ರದೇಶಕ್ಕೆ ಸೇರಿದ್ದು ಅಂತ ಸಾಬೀತುಪಡಿಸಲು ಕರ್ನಾಟಕ ಆಂಧ್ರ ಗಡಿ ರೇಖೆಯನ್ನೇ ಬದಲು ಮಾಡಿ ನಕ್ಷೆಗಳನ್ನು ತಯಾರಿಸಿ ಸರ್ಕಾರಗಳ ಒಪ್ಪಿಗೆ ಪಡ್ಕೊಂಡಿದ್ರು. ಇದೇ ಕಾರಣವೇ ಜನಾರ್ದನ ರೆಡ್ಡಿಗೆ ಉರುಳಾಗಿರೋದು. ಆತ್ಮೀಯರೇ, ಟಪಾಲ್ ಗಣೇಶ್ ಅವರು ಮಾಡಿದ್ದ ಈ ಆರೋಪಗಳ ಅಡಿಯಲ್ಲಿ 2010ರಲ್ಲಿ ಸಿಬಿಐನಲ್ಲಿ ಕೇಸ್ ದಾಖಲಾಗಿತ್ತು. ಆಗ ಜನಾರ್ದನ್ ರೆಡ್ಡಿ ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಸಂಪುಟದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದರು. ಸಿಬಿಐ ತನಿಖೆ ಶುರುವಾದ ಹಿನ್ನೆಲೆಯಲ್ಲಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ಬಳ್ಳಾರಿಯಲ್ಲಿ ಬಿಜೆಪಿ ಭದ್ರವಾಗಿ ನೆಲೆಯೂರಲು ಹಾಗೂ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರಲು ಜನಾರ್ದನ ರೆಡ್ಡಿ ಪ್ರಮುಖ ಪಾತ್ರ ವಹಿಸಿದ್ರು. ಆ ಮೂಲಕ ಕರ್ನಾಟಕ ಬಿಜೆಪಿಯಲ್ಲಿ ಜನಾರ್ದನ ರೆಡ್ಡಿಯವರಿಗೆ ದೊಡ್ಡ ಹೆಸರಿತ್ತು. ಅದು 2009ರ ಟೈಮ್. ಕರ್ನಾಟಕದಲ್ಲಿ ಪ್ರವಾಸೋದ್ಯಮ ಸಚಿವರಾಗಿದ್ದ ರೆಡ್ಡಿ ಮೇಲೆ ಅಕ್ರಮ ಗಣಿಗಾರಿಕೆ ಆರೋಪ ಕೇಳಿಬಂದಾಗ ಆಂಧ್ರ ಪ್ರದೇಶದಲ್ಲಿ ಅಧಿಕಾರದಲ್ಲಿದ್ದಿದ್ದು ಕಾಂಗ್ರೆಸ್ ಪಕ್ಷ. ಅಲ್ಲಿ ಮುಖ್ಯಮಂತ್ರಿಯಾಗಿದ್ದಿದ್ದು ಕೆ ರೋಸಯ್ಯ. ಈ ಮೊದಲೇ ಹೇಳಿದ ಹಾಗೆ ಓಬಳಾಪುರಂ ಆಂಧ್ರ ಪ್ರದೇಶಕ್ಕೆ ಸೇರಿದ್ದಾಗಿತ್ತು. ಈ ಹಿನ್ನೆಲೆಯಲ್ಲಿ ಓಬಳಾಪುರಂ ಅಕ್ರಮ ಗಣಿಗಾರಿಕೆಗೆ ಆಗಿನ ಕಾಂಗ್ರೆಸ್ ಸರ್ಕಾರದ ಬೆಂಬಲವೂ ಇದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಆಂಧ್ರ ಪ್ರದೇಶದಲ್ಲಿ ಪ್ರಮುಖ ವಿಪಕ್ಷವಾಗಿದ್ದಿದ್ದು ತೆಲುಗು ದೇಶಂ ಪಾರ್ಟಿ ಇದರ ವಿರುದ್ಧ ದೊಡ್ಡ ಹೋರಾಟ ಮಾಡಿತ್ತು. 2009ರಲ್ಲಿ ಈ ಪ್ರಕರಣ ಸಿಬಿಐನಲ್ಲಿ ದಾಖಲಾಗಿ 2010ರಲ್ಲಿ ಸಿಬಿಐ ರೆಡ್ಡಿ ವಿರುದ್ಧ ತನ್ನ ತನಿಖೆ ಶುರು ಮಾಡ್ತು. ಆತ್ಮೀಯರೇ, 2001ರಲ್ಲಿ ಆಗಿನ ಕರ್ನಾಟಕ ಲೋಕಾಯುಕ್ತರಾದ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ನೇತೃತ್ವದಲ್ಲಿ ತನಿಖೆ ನಡೆಸಿತು. ಸುದೀರ್ಘ ಅವಧಿವರೆಗೆ ನಡೆದ ತನಿಖೆ ಬಳಿಕ ತನ್ನ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ ಲೋಕಾಯುಕ್ತರು ಅದರಲ್ಲಿ ಕರ್ನಾಟಕ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ ಅಕ್ರಮ ಗಣಿಗಾರಿಕೆ ನಡೆದಿರೋದು ನಿಜ, ಅದರಿಂದಾಗಿ ಕರ್ನಾಟಕದ ಬೊಕ್ಕಸಕ್ಕೆ 25,000 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಅಂದಾಜಿಸಿದ್ರು. ಕಡೆಗೆ ಸಿಬಿಐ ಸಲ್ಲಿಸಿದ ದೋಷಾರೋಪ ಪಟ್ಟಿಯ ಆಧಾರದಲ್ಲಿ 2001ರ ಸೆಪ್ಟೆಂಬರ್ 5ರ ಮಧ್ಯರಾತ್ರಿ ಬಳ್ಳಾರಿಯಲ್ಲಿರುವ ತಮ್ಮ ನಿವಾಸದಿಂದ ರೆಡ್ಡಿಯನ್ನ ಬಂಧಿಸಲಾಯಿತು. ಅಲ್ಲಿಂದ ನೇರವಾಗಿ ಹೈದರಾಬಾದ್ನಲ್ಲಿರುವ ಕೇಂದ್ರ ಕಾರಾಗೃಹಕ್ಕೆ ಕರೆದೊಯ್ಯಲಾಗಿತ್ತು. ಇದೇ ಸಂದರ್ಭದಲ್ಲಿ ಹಲವಾರು ಐಪಿಎಸ್, ಐಎಎಸ್ ಅಧಿಕಾರಿಗಳನ್ನ ಸಿಬಿಐ ಬಂಧಿಸಿತ್ತು. 2012ರಲ್ಲಿ ಸಿಬಿಐ ನ್ಯಾಯಾಲಯ 2012ರ ಸೆಪ್ಟೆಂಬರ್ 17ರವರೆಗೆ ರೆಡ್ಡಿಯವರ ನ್ಯಾಯಾಂಗ ಬಂಧನವನ್ನ ವಿಸ್ತರಿಸಿತ್ತು. ಸಿಬಿಐ ನ್ಯಾಯಾಲಯದಿಂದ ಬಂಧನದ ಅವಧಿ ವಿಸ್ತರಣೆಯಾಗ್ತಾ ಇದ್ದಂತೆ ರೆಡ್ಡಿ ಸುಪ್ರೀಂ ಕೋರ್ಟ್ ಮೊರೆ ಹೋದ್ರು. ಅಲ್ಲಿ ಸುದೀರ್ಘ ವಿಚಾರಣೆ ನಡೆದು 2015ರ ಜನವರಿ 21ರಂದು ಜನಾರ್ದನ ರೆಡ್ಡಿಯವರಿಗೆ ಜಾಮೀನು ಸಿಕ್ತು. ಆದರೆ ಸಾಕ್ಷ್ಯನಾಶದ ಭೀತಿ ಇದ್ದ ಕಾರಣ ಜನಾರ್ದನ ರೆಡ್ಡಿಯವರಿಗೆ ಬಳ್ಳಾರಿ ಪ್ರವೇಶಿಸದಂತೆ ನಿರ್ಬಂಧ ಹೇರಿತು. 2021ರ ಮೇ 24ರಂದು ರೆಡ್ಡಿಯವರಿಗೆ ಬಳ್ಳಾರಿಗೆ ಪ್ರವೇಶಿಸಲು ಸುಪ್ರೀಂ ಕೋರ್ಟ್ ಅನುಮತಿ ನೀಡಿತ್ತು. ಸದ್ಯ ಗಂಗಾವತಿಯಿಂದ ಗೆದ್ದು ಶಾಸಕರಾಗಿರೋ ಜನಾರ್ದನ ರೆಡ್ಡಿ ರಾಜ್ಯ ರಾಜಕೀಯದಲ್ಲಿ ಸಕ್ರಿಯರಾಗಿದ್ರು. ಆದ್ರೀಗ ಸಿಬಿಐ ಕೋರ್ಟ್ 7 ವರ್ಷ ಜೈಲು ಶಿಕ್ಷೆ ತೀರ್ಪು ನೀಡಿರೋದ್ರಿಂದ ಮತ್ತೆ ಕಂಬಿ ಹಿಂದೆ ಸೇರಬೇಕಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.